ಬಾರಾ ಇಮಾಮರ ಕಮಿಟಿಯಿಂದ ಹಜರತ್ ಅಲಿ ಹುಟ್ಟಿದ ದಿನಾಚರಣೆಯನ್ನು ಪ್ರತಿ ವರ್ಷನೂ ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದಾರೆ ಕಮಿಟಿಯವರು. ಅದೇ ಥರ ಈ ವರ್ಷನೂ ಎಲ್ಲರಿಗೂ ನಮ್ಮ ಚನ್ನಗಿರಿಯಾಗೆ ಟಿಪ್ಪು ಸರ್ಕಲ್ನಾಗೆ ಇದ್ದಾರೆ ಬೆಳಗ್ಗಿಂದ ಅವ್ರಿಗೆ.
ಚನ್ನಗಿರಿ ನಗರದ ಬಾರಾ ಇಮಾಮ್ ಕಮಿಟಿ ವತಿಯಿಂದ Hazrat E Maula Ali ಮುಷ್ಕಿಲ್ ಕುಶಾ ಅವರ ಜನ್ಮದಿನಾಚರಣೆಯನ್ನು ಅದ್ಧೂರಿಯಾಗಿ ಹಣ್ಣು ಹಂಪಲು ಹಂಚುವ ಮೂಲಕ ಆಚರಣೆ ಮಾಡಲಾಯಿತು. ಕಮಿಟಿಯ ಸದಸ್ಯರು ಮಾತನಾಡಿ, ನಮ್ಮನ್ನು ಸಹಕರಿಸಿದ ನೂರುಲ್ಲಾ, ಇಮ್ರಾನ್, ಹಯಾತ್, ರಫೀಕ್, ಶರ್ಫು, ರೋಷನ್ ಹಾಗೂ SMART NEWS KANNADA ಸದಸ್ಯರಾದ ಸೈಯದ್ ಜೀಲಾನಿ, ತನ್ವೀರ್ ಹಾಗೂ ನಸ್ರುಲ್ಲಾ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದರು.
سبحانك إني كنت من الظالمين. یا اللہ، سرکار مدینہ کے صدقہ توسل اس فاتحہ خوانی کا ثواب حضرت امام۔
नारे रिसालत, नारे रिसालत, या मौला अली मुश्किल कुशा, नारे हैदरी, नारे हैदरी, नारे हैदरी, नारे।
ಇವತ್ತು ನಮ್ಮ ಚನ್ನಗಿರಿ ತಾಲೂಕಿನ ಚನ್ನಗಿರಿ ಟೌನ್ನಲ್ಲಿ ಹಜರತ್ ಬಾರಾ ಇಮಾಮರ ಕಮಿಟಿಯಿಂದ ಹಜರತ್ ಅಲಿ ಹುಟ್ಟಿದ ದಿನಾಚರಣೆಯನ್ನು ಪ್ರತಿ ವರ್ಷನೂ ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದಾರೆ ಕಮಿಟಿಯವರು. ಅದೇ ಥರ ಈ ವರ್ಷನೂ ಎಲ್ಲರಿಗೂ ನಮ್ಮ ಚನ್ನಗಿರಿಯಾಗೆ ಟಿಪ್ಪು ಸರ್ಕಲ್ನಾಗೆ ಇದ್ದಾರೆ ಬೆಳಗ್ಗಿಂದ ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ ಮತ್ತು ಅವ್ರ ಜೀವನ ಸುಖವಾಗಿ ನಡೀಲಿ, ಎಲ್ಲ ಶಾಂತಿ ರೀತಿಯಿಂದ ಎಲ್ಲ ಸಮಾಜದವರು ನಾಡಿನಲ್ಲಿ ಬಾಳಲಿ ಅಂತ ಹೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಚನ್ನಗಿರಿ ನಗರದ ಟಿಪ್ಪು ಸರ್ಕಲ್ ವೃತ್ತದಲ್ಲಿ ಇವತ್ತಿನ ದಿವಸ ಹಜರತ್ ಇಮಾಮ್ ಅವರ ಜನ್ಮದಿನದ ಪ್ರಯುಕ್ತ ಇವತ್ತು ಫ್ರೂಟ್ ಹಂಚಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬಾರಾ ಇಮಾಮ್ ಕಮಿಟಿಯವರು ಇವತ್ತಿನ ದಿವಸ ಈ ಟಿಪ್ಪು ಸರ್ಕಲ್ NH 13ನಲ್ಲಿ ಇರುವ ಸರ್ಕಲ್ನಾಗೆ ಇವತ್ತಿನ ದಿವಸ ಹಂಚಿಕೆ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಇದು ಪ್ರತಿ ವರ್ಷದಂತೆ ಈ ವರ್ಷನೂ ಬಹಳ ಅದ್ಧೂರ್ಯದಿಂದ 1 ಟನ್ ಫ್ರೂಟನ್ನು ವಿತರಣೆ ಮಾಡಲಾಗ್ತದೆ.
ಮೌಲಾ ಅಲಿ ಹುಟ್ಟಿದ ದಿನಾಚರಣೆಗೋಸ್ಕರ ಎಲ್ಲರಿಗೂ ಫ್ರೂಟ್ ಹಂಚಿಕೆ ಮಾಡ್ತಾ ಇದ್ದೀವಿ. ವರ್ಷ ವರ್ಷ ಮಾಡೋಕ್ಕಿಂತ ಈ ವರ್ಷನೂ ಆ ಥರನೇ ಮಾಡ್ತಾ ಇದ್ದೀವಿ.
ಅಲಿ ರಜಿಯಲ್ಲಾಹು ತಾಲಾನು ಹುಟ್ಟಿದ ಹಬ್ಬದ ಪ್ರಯುಕ್ತದಿಂದ ನಾವೆಲ್ಲರೂ ಸೇರಿ, ನಮ್ಮ ಆಸ್ಥಾನದ ಎಲ್ಲ ಹುಡುಗರು ಸೇರಿ ನಾವು ಫ್ರೂಟ್ ಹಂಚೋದು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲರೂ ಬಂದು ನಮಗೆ ಸಹಾಯವನ್ನು ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.